ನನ್ನ ಹೆಸರು ಶ್ರೀಕಾಂತ್. ನಾವು ಕ್ಲಾಸಿಕ್ ಇಂಜಿನಿಯರಿಂಗ್ ಇಂದ. ನಮ್ದು ಬೆಂಗಳೂರು ಮೈಸೂರು ರೋಡಲ್ಲಿ ಇರೋದು. ಆಲ್ಮೋಸ್ಟ್ ಟೂ ತೌಸಂಡ್ ಏಯ್ಟಿಂದ ನಾವು ಇದೇ ಫೀಲ್ಡಲ್ಲೇ ಇದ್ದೀವಿ. ಮ್ಯಾನುಫ್ಯಾಕ್ಚರಿಂಗ್ಗೆ ನಮ್ಮದು ಮೇನ್ ರೋಟರಿ ರ್ಯಾಕ್ ಓವನ್, ನಮ್ಮದು main rotary rack oven manufacturer. Total ಹನ್ನೆರಡು ಮಾಡಲ್ ಸಿಗುತ್ತೆ ನಮ್ಮಲ್ಲಿ. ಅದ್ರ ಜೊತೆಗೆ ಈಗ ಹೊಸದಾಗಿ ಸ್ಪೈರಲ್ ಮಾಡ್ತಾ ಇದೀವಿ. ಸ್ಪೈರಲ್ ಮೂವತ್ತು ಕೆ ಜಿ, ನಲ್ವತ್ತು ಕೆ ಜಿ, ಐವತ್ತು ಕೆ ಜಿ, ಎಪ್ಪತ್ತು ಕೆ ಜಿ, ಈ ಥರ ಟೋಟಲ್ ಸ್ಪೈರಲಲ್ಲೂ ನಲ್ ನಾಲ್ಕು ಮಾಡಲ್ ಅವೈಲೇಬಲ್ ಸಿಗುತ್ತೆ. ಈಗ ನಮಗೆ ಕಸ್ಟಮರ್ಸ್ ಈಗ ಬಿಸ್ನೆಸ್ ಎಕ್ಸ್ಪೋಗೆ ಬಂದಿರೋದ್ರಿಂದ ಇದು ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಹಾಕಿರೋದು. ನಮ್ಮದು all over India, pan India two thousand ಏಯ್ಟಿಂದ ರನ್ನಿಂಗಲ್ಲೇ ಇದೆ. ಸೊ ನಮ್ಮದು ಯಾವತ್ತಿದ್ರೂ ಇದು ನಾರ್ತಲ್ಲಿ ಜಾಸ್ತಿ ಹೋಗ್ತಿದೆ. ಈಗ ಹೊಸದಾಗಿ ಸೌತಲ್ಲೂ ಮಾಡೋಣ ಅಂತ ನಮ್ಮದು ಪ್ಲ್ಯಾನ್ ಇರೋದು. ಈಗ ಆರ್ಗನೈಸರ್ ಸಿನರ್ಜಿ ಬಂದು ಹೊಸದಾಗಿ ಅಪ್ರೋಚ್ ಮಾಡಿದ್ದಾರೆ ನಮಗೆ, ಸ್ವಲ್ಪ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಕಡೆಯಿಂದ ನಾವು ಸ್ವಲ್ಪ ಮಾ- ಮಾಡೋಣ ಅಂತ.
ಏನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ ಸರ್?
ಸರ್, ನಮ್ಮದು ಮೇಯ್ನು ಹನ್ನೆರಡು ಮಾಡಲ್ ರೋಟ್ರಿ ರ್ಯಾಕ್ ಓವನು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಅದರಲ್ಲಿ ಈಗ ಹೊಸದಾಗಿ ಸ್ಪೈರಲ್ ಮಿಕ್ಸರ್ ಅಂತ ಹೊಸದಾಗಿ ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ. ಅದರಲ್ಲಿ ನಾಲ್ಕು ಮಾಡಲು. ಮೇಯ್ನ್ ನಮ್ಮ ಮೇಜರ್ ಮಿಕ್ಕಿದೇನೋ ಬೇಕ್ರಿ ಏನು ಸೆಟಪ್ ಬೇಕಿದ್ರು ನಾವು ಮಾಡ್ಕೊಡ್ತೀವಿ. ಬಟ್ ನಾವು ಮೇಜಿಕ್ ಮೇಜರು ನಮ್ಮದು industry rotary rack oven.
ಇದು ಡೀಲರ್ ಆಗ್ಬೇಕಂದ್ರೆ?
ಡೀಲರು ಡೀಲರ್ ನಮ್ಮ ಡೀಲರ್ ಬೇಕು ಅಂದರೆ ಡೈರೆಕ್ಟು ನಮ್ಮ ಓನ್ ಸರ್ ಇರ್ತಾರೆ. ಡೈರೆಕ್ಟ್ ನಮ್ಗೆ almost ten to twelve dealers ಇದ್ದಾರೆ. ಸೌತ್ ಇಂಡಿಯಾಲಿ ಜಾಸ್ತಿ ಡೀಲರ್ಸ್ಗೆ ಹೋಗೋದು. ಇನ್ನೊಂದೇನು ಅಂದರೆ ಅವ್ರಿಗೆ ನಮ್ಮ ಕಡೆಯಿಂದ ಏನೇ ಸಪೋರ್ಟ್ ಇದ್ರೂ ಬರುತ್ತೆ. ನಾವು ಫುಲ್ ವಿತ್ ಟ್ರೈನಿಂಗ್ ಕೊಟ್ಬಿಡ್ತೀವಿ ಡೀಲರ್ಗೆ ನಾವು.
ಇದು ಕಾಸ್ಟ್ ಎಷ್ಟಾಗುತ್ತೆ sir approximately?
Sir, cost basic forty eight breads ಇಂದ ಸ್ಟಾರ್ಟ್ ಆಗುತ್ತೆ. ನಮ್ದು ಬೇಸಿಕ್ ಸ್ಟಾರ್ಟಿಂಗ್ ಪ್ರೈಸ್ ಇಂದ ಟೂ ಲ್ಯಾಕ್ ಇಂದ start up to twelve fifteen lakh ವರೆಗೂ ಹೋಗುತ್ತೆ ರೋಟರಿ ರ್ಯಾಕ್ ಓವನ್. ಸ್ಪೈರಲ್ ಎಲ್ಲ ಈಗ ಮೇಜರ್ ನಮ್ ರೋಟರಿ ರ್ಯಾಕ್ ಓವನ್ ಇರೋದ್ರಿಂದ ನಾವು ಅದ್ರ ಬಗ್ಗೆ ಫು- ಜಾಸ್ತಿ ಫೋಕಸ್ ಮಾಡ್ತೀವಿ.
ಎಲ್ಲಿ ನಿಮ್ಮ ಆಫೀಸ್ ಎಲ್ಲಿದೆ?
ನಮ್ಮ ಆಫೀಸ್ ಬೆಂಗಳೂರು ಮೈಸೂರು ರೋಡು ಇಂಡಸ್ಟ್ರಿಯಲ್ ಏರಿಯಾಲಿ. ಕ್ಲಾಸಿಕ್ ಇಂಜಿನಿಯರಿಂಗ್ ಅಂತ ಅಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ ಆರಾಮಾಗಿ. ಇಂಡಸ್ಟ್ರಿಯಲ್ ಏರಿಯಾಗೆ ಬಂದು ಅಲ್ಲೇ ಬಂದು ಲೊಕೇಶನ್ ಇರುತ್ತೆ, ಗೂಗಲ್ ಅಲ್ಲಿ ಐತೆ, ವೆಬ್ಸೈಟ್ ಐತೆ ನಮ್ಮದು, ಎಲ್ಲ ಕಡೆ ಈಸಿಯಾಗಿ ಅವೈಲೇಬಲ್ ಇದೆ.
ಇಲ್ಲಿ ಎಕ್ಸ್ಪೋ ಬಂದಿದ್ದಕ್ಕೆ ಅನುಕೂಲ ಆಯ್ತಾ ನಿಮಗೆ?
ಸರ್, ಅನುಕೂಲ ಆಗ್ತಿದೆ. ಇವತ್ತು ಅರ್ಧ ದಿನ ಆಗಿದೆ. ತುಂಬಾ ಸುಮಾರು ಎನ್ಕ್ವೈರಿಗಳು ಬಂದಿದೆ, ಇನ್ನೂ ಬರ್ತಾ ಇದೆ, ಇನ್ನೂ ಎರಡು ದಿನ ಇದೆ. ಎಲ್ಲ ಒಳ್ಳೇದಾಗ್ಲಿ ಅಂತ.